ಒಂಬೈನೂರ ಎಂಬತ್ತರ ದಶಕದಲ್ಲಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ವಿರುದ್ಧ ಎಲ್ಲವನ್ನೆಲ್ಲವನ್ನೇ ನಮ್ಮ ಭತ್ತ ರಾಗಿ ತಿಂದ ಕತ್ತೆ ಸುಳೆ ಮಗ ಎಲ್ಲವನ್ನೆಲ್ಲವನ್ನೇ ಅಂತೇಳಿ ಗರ್ಜಿಸಿದಂಥ ರೈತ ಸಂಘದಲ್ಲ ಮುಂಚೂಣಿಲಿದ್ದಂಥವ್ರು ಪ್ರೊಫೆಸರ್ ನಂಜುಂಡಸ್ವಾಮಿಯವರು.
ಅದು ಕಾಣಂಗ.
ಅದಲ್ಲದೆ ಅನೇಕ ರುದ್ರಪ್ಪನಂಥವರು, ಬಸವರಾಜಪ್ಪನಂಥವರು ಮತ್ತು ಸಿದ್ದರಾಮಗೌಡನಂಥವ್ರು, ಈ ಥರ ನೂರಾರು ಜನ ರೈತ ಸಂಘದ ಮುಂಚೂಣಿ ಇದ್ದಂಥವ್ರು. ಅವತ್ತು ರೈತರ ಮನೆಗೆ ಜಪ್ತಿ ಮಾಡುವಂಥ ಪರಿಸ್ಥಿತಿ ಇತ್ತು. ಆಗ ಜಪ್ತಿಯನ್ನು ನಿಲ್ಲಿಸಿದಂಥ ಕೀರ್ತಿ ನಂಜುಂಡಸ್ವಾಮಿ ಮತ್ತು ಇನ್ನಿತರ ರೈತ ನಾಯಕರು ಸಲ್ ಸಲ್ತದೆ. ಎಂ ಡಿ ಸುದೇ ಸುಂದರೇಶ್ ಅಂತವರು, ಎ ಸೋಮಣ್ಣಂಥವ್ರು, ರಾಮಣ್ಣಂಥವ್ರು, ಈ ಥರ ನೂರಾರು ಜನ ತಮ್ಮ ತ್ಯಾಗ ಬಲಿದಾನಗಳಿಂದ ರಾಜ್ಯ ರೈತ ಸಂಘವನ್ನು ಕಟ್ಟಿ ಲಕ್ಷಾಂತರ ರೈತರ ಬೆಳಕಾಗಿದ್ದಾರೆ. ಮಾನ್ಸಾಂಟೋ ಕಾರ್ಗಿಲ್ ಕಂಪನಿಯ ವಿರುದ್ಧವಾದಂಥ ಹೋರಾಟವನ್ನು ಮಾಡಿ ನಕಲಿ ಬೀಜ ಬಿತ್ತನೆಯ ವಿರುದ್ಧ ಹೋರಾಟವನ್ನು ಮಾಡಿ ನಕಲಿ ಬೀಜ ಬಿತ್ತನೆಯ ವಿರುದ್ಧ ಹೋರಾಟ ಮಾಡಿದ್ದಾರೆ. ಬಹುರಾಷ್ಟ್ರ ಕಂಪನಿಗಳ ವಿರುದ್ಧ ಹೋರಾಟ ಮಾಡಿದ್ದಾರೆ. ಕಲ್ಲಿನ ಗ್ರಾನೈಟ್ ಲೂಟಿಯ ವಿರುದ್ಧ ಹೋರಾಟ ಮಾಡಿದ್ದಾರೆ. ಹಾಗೆ ಈ ರಾಜ್ಯದ ಬೊಕ್ಕಸವನ್ನು ಲೂಟಿಕೋರರಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ದಾರೆ ಮತ್ತು ಸಾರಾಯಿ ವಿರುದ್ಧ ಹೋರಾಟ ಮಾಡಿದ್ದಾರೆ. ಮೀರಾ ಚಳವಳಿಗೆ ಪ್ರಮುಖ ಕಾರಣೀಭೂತರು ಆಗಿದ್ದಾರೆ. ಮತ್ತೆ ನಾನೂರಕ್ಕೂ ಹೆಚ್ಚು ಜನರನ್ನ ಯುರೋಪ್ಗೆ ಕರ್ಕೊಂಡೋದಂಥ ಇತಿಹಾಸ ನಂಜುಂಡಸ್ವಾಮಿ ಅವ್ರಿಗಿದೆ. ಮತ್ತು ನನ್ನನ್ನು ಕೂಡ ನಂಜುಂಡಸ್ವಾಮಿಯವರು ಯುರೋಪ್ಗೆ ಕರ್ಕೊಂಡೋಗಿ ವಿಶ್ವ ಬ್ಯಾಂಕ್ ಮುಂದೆ ಪ್ರತಿಭಟನೆ ಮಾಡಿಸಿದಂಥ ಕೀರ್ತಿ ನಂಜುಂಡಸ್ವಾಮಿಯವ್ರಿಗೆ ಸಲ್ತದೆ. ಅಂತಹ ನಂಜುಂಡಸ್ವಾಮಿಯವರ ಹೆಸರನ್ನ ಬೆಂಗಳೂರಿನಲ್ಲಿ ಚಿರಸ್ಥಾಯಿಸ ಆಗಬೇಕು ಅಂತೇಳಿ ಕಳೆದ ಎಂಟು ವರ್ಷದ ಹಿಂದೆ ಬಿ ಬಿ ಎಂ ಪಿಯ ಬಳಿ ಎರಡು ವರ್ಷ ಸತತವಾಗಿ ಅಲೆದು ಎನ್ ಆರ್ ರಮೇಶ್ ಅವರು ಮತ್ತು ಅನೇಕ ಗೆಳೆಯರ ಸಹಕಾರ, ಅಶ್ವಥ್ ನಾರಾಯಣ ಅವರ ಸಹಕಾರ ಮತ್ತು ಅನೇಕರ ಸಹಕಾರದಿಂದ ಅವತ್ತು ಇದು ಎಂ ಡಿ ಎಂ ಡಿ ನಂಜುಂಡಸ್ವಾಮಿಯವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ವಿ. ದುರಾದೃಷ್ಟವಶಾತ್ ಇವತ್ತು ಆ ನಂಜುಂಡಸ್ವಾಮಿಯವರ ಪುತ್ಥಳಿಯ ಸುತ್ತಮುತ್ತ ಒಂದು ವಾಚನಾಲಯ ಆಗಬೇಕು ಅಂತ ಹೇಳಿದ್ವಿ, ಒಂದು ಆ ತಂಗು ಕುತ್ಕೊಳ್ಳಿಕ್ಕೆ ಆಸನಗಳಾಗಬೇಕು ಅಂತ ಹೇಳಿದ್ವಿ, ಮನವಿ ಕೊಟ್ಟಿದ್ವಿ. ಹಾಗೆ ಹಲವಾರು ಇಲ್ಲಿ ಒಂದು ದೊಡ್ಡದಾದಂಥ ಅವರ ಹೆಸರನ್ನ ಇಲ್ಲಿ ಹಾಕ್ಬೇಕು ಅಂತ ಕೂಡ ಮನವಿಯನ್ನು ಕೊಟ್ಟಿದ್ವಿ. ಆದರೆ ಬಿ ಬಿ ಎಂ ಪಿಗಾಗಲಿ ಬಿ ಡಿ ಎಗಾಗಲಿ ಅವ್ರ ಬಗ್ಗೆ ಗಮನ ಬಂದಿಲ್ಲ. ಆ ಕಾರಣಕ್ಕೆ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ಒಂದು ಹದಿನಾರನೇ ಸಮಾವೇಶವನ್ನು ಮಾಡುವಂಥ ಮತ್ತು ಇಲ್ಲಿಂದಲೇ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂತಹ ಕೆಲಸವನ್ನು ಮಾಡಿ B D A B B M P ಅಧಿಕಾರಿಗಳಿಗೆ ಇಲ್ಲಿ ಒಂದು ವಾಚನಾಲಯ ಆದಂಥದ್ದು ಮತ್ತು ಒಂದು ಕುತ್ಕೊಳ್ಳೋಕ್ಕೆ ಆಸನಗಳು ಮತ್ತು ನಂಜುಂಡಸ್ವಾಮಿಯವರ ದಾಟುವ ಒಂದು ಇದಕ್ಕೆ ಇಲ್ಲಿ ಒಂದು ದೊಡ್ಡದಾದಂಥ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪುತ್ಥಳಿ ಈ ಜಾಗದಲ್ಲಿದೆ ಅಂತ ಅನ್ನುವಂಥ ಕೆಲಸವನ್ನ ಒಂದು ಕಮಾನನ್ನ ಮಾಡಬೇಕು ಅಂತೇಳಿ ಒಂದು ಒತ್ತಾಯವನ್ನು ಮಾಡುವಂಥ ಕೆಲಸವನ್ನ ಸದ್ಯದಲ್ಲೇ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ತಾರೀಕು ಅರಮನೆ ಆವರಣದ ಗಾಯತ್ರಿ ವಿಹಾರದಲ್ಲಿ ಹದಿನಾರನೇ ಸಮಾವೇಶದ ಸಂದರ್ಭದಲ್ಲಿ ನಂಜುಂಡಸ್ವಾಮಿಯವರ ಒಂದು ವಿಚಾರದಲ್ಲಿ ಇಲ್ಲಿ ಅವರ ಪುತ್ಥಳಿ ಆವರಣದಲ್ಲಿ ಆಗಬೇಕಾದಂಥ ಬದಲಾವಣೆಗಳನ್ನು ನಾವು ಮಾಡಬೇಕು. ಅಲ್ಲಿ ಒಂದು ಇಲ್ಲಿ ಇಲ್ಲಿ ಒಂದು ಮಹತ್ವವನ್ನು ತರಬೇಕು. ದೇಶ ವಿದೇಶದಿಂದ ಬಂದಂಥವ್ರು ರೈತರಿಗೆ ಗೌರವ ಕೊಟ್ಟವರಾದರೆ ನಂಜುಂಡಸ್ವಾಮಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಯಾವುದೇ ಹೋರಾಟವನ್ನು ಆರಂಭಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಹದಿನಾರನೇ ತಾರೀಕು ಬಿ ಬಿ ಎಂ ಪಿ ಅಧಿಕಾರಿಗಳು, ಇಲ್ಲಿನ ಸ್ಥಳೀಯ ಎಮ್ ಎಲ್ ಎಗಳು ಈ ಕೆಲಸಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇವೆ.